ಇಂಥ ಊರಾಗ ಇಂಥ ರೇವಣ ಸಿದ್ದನ ಗುಡಿ ಮುಸ್ಲಿಮರ ಮಾಟದೊಳಗ ಐತೆ ಅಂತೇಳಿ ಉತ್ತರ ಹೇಳ್ರಂದ್ರ ದೈವದ ಜೋಡಿ ನಂದು ಒಂದು ತಾಳಿ ಮುಗಳಾರ ಸುಮಿತ್ರಾಬಾಯಿ ಅವ್ರಿಗೆ.
ಹೌದು.
ಏನು ಪ್ರಶ್ನೆ ಕೇಳುದದ ಅಂದ್ರ,
ಹಾಲು ಮತ್ತ ಹೆಡ್ಲೈನ್ ಮುಖದೊಳಗ.
ಹಾ ಹಾಲು ಮತ್ತ ಆ ಹೆಡ್ಡಿಂಗ್ ಇರ್ತಕ್ಕಂತ ಬುಕ್ಕದೊಳಗ ಆ ಜಗದ್ಗುರು ರೇವಣ ಸಿದ್ಧ,
ಹೌದ್ ಹೌದ್
ಈಗಾಗಲೇ ಅವರಿಗೆ ಜಗದ್ಗುರು ರೇವಣ ಸಿದ್ಧ ಕೊಲ್ಲಿಪಾಕಿ ಲಿಂಗದೊಳಗ ಸೋಮವಾರ ದಿವಸ ಸೂರ್ಯೋದಯಕ್ಕೆ ಉದಯಿಸಿ ಬಂದ.
ಹೌದ್ ಹೌದ್
ಜಗತ್ತಿನೊಳಗ ರೇವಣ ಸಿದ್ಧ ಅಂತಕ್ಕಂಥ ಜಗದ್ಗುರು ನಾಮ ಪಡ್ಕೊಂಡಂತಕ್ಕಂಥದ್ದು ತಾವೆಲ್ಲರೂ ಕೇಳಿದ ಮಾತದ.
ಹೌದು ಹೌದ್.
ನಮ್ಮ ಸರ್ಜೋಡಿ ಕಲಾವಂತರಿಗೆ ಏನು ಕೇಳುದದ?
ಏನ್ರಿಪ್ಪ?
ಒಂದು ಊರೊಳಗ ರೇವಣ ಸಿದ್ಧನ ಗುಡಿ ಮುಸ್ಲಿಮರ ಮಾಟದ ಗುಡಿ ಅದ.
ಹೌದ್ ಹೌದು ಹೌದು.
ಆ ಗುಡಿ ಹಂಗದಪ್ಪ ಅಂದ್ರ ಮುಸ್ಲಿಮರ ಒಂದು ಆ ಮಸೀದಿ ನೋಡಿದಂಗ ಗುಡಿ ಅದ.
ದರ್ಗಾ ದರ್ಗಾ ನೋಡಿದಂಗ ಆಕೈತೇನ್ರಿ?
ಹಾ ಆ ಯಾವ ಊರಾಗ ಆ ರೇವಣ ಸಿದ್ಧನ ಗುಡಿ ಅದ,
ಹಾ ಹೌದು ಹೌದು ಹೌದು
ಇಂಥ ಊರಾಗ ಇಂಥ ರೇವಣ ಸಿದ್ಧನ ಗುಡಿ ಮುಸ್ಲಿಮರ ಮಾಟದೊಳಗ ಐತೆ ಅಂತೇಳಿ ಉತ್ತರ ಹೇಳ್ರಂದ್ರ ದೈವದ ಜೋಡಿ ನಂದು ಒಂದು ತಾಳಿ ಮುಗಳ ಸುಮಿತ್ರಾಬಾಯಿ ಅವ್ರಿಗೆ.
ಹೌದು. ನಂದೊಂದ.
ಹಾ, ಇದು ಒಂದನೇ ಮಾತ.
ಹೌದು ಹೌದು ಹೌದ್ರಿಪ್ಪ.
ಇನ್ನು ಎರಡನೇ ಮಾತು ಏನ್ ಕೇಳುದದ?
ಏನಂತ ಕೇಳ್ಬೇಕಂತೀರಿಪ್ಪ?
ಈಗಾಗಲೇ ನಮ್ಮ ಅಣ್ಣ ಅವರು ಬಹಳ ಚಂದ ಕುರಿ ಟಗರುಗಳ ಕಾಳಗವನ್ನ ಮಾಡಿದ್ರು.
ಟಗರ.
ಹಾ ಆ ಎಲ್ಲರಿಗೂ ಯಾಕಪ್ಪ ಅಂತಂದ್ರ ಪ್ರಶ್ನೆ ಏನಾರ ಕೇಳಿ ಅವರು ಹೇಳೋದಿಲ್ಲ, ನಾವು ಹೇಳೋದಿಲ್ಲ, ಅತ್ರಾಗ ಬೆಳಗು ಮಾಡೋದು ಬೇಡ.
ಬ್ಯಾಡ್ರಿಪ್ಪ ಬೇಡ.
ಕೇಳಿದ ಪ್ರಶ್ನೆಗಳು ತಿಳಿದಿರ್ಬೇಕು, ಹೇಳಕ್ ಉತ್ತರಕ್ಕೆ ಸಮೀಪ ಇರಬೇಕು.
ಹೌದು ಹೌದು ಹೌದು
ಹಾಲು ಮತ್ತದೊಳಗ ಒಬ್ಬ
ಹೌದು ಹೌದ್ರಿಪ್ಪ.
ಬ್ರಾಹ್ಮಣ ಕುರಿಗೆ ಮಾತಾಡಿಸ್ಯಾನು.
ಏನೋ ಬ್ರಾಹ್ಮಣ ಸಮಾಜದವ.
ಹಾ, ಹಾಲು ಮತದೊಳಗ ಒಬ್ಬ ಬ್ರಾಹ್ಮಣ ಕುರಿಗೆ ಮಾತಾಡ್ಸ್ಯಾನ.
ಹೌದ್
ಆ ಮಾತಾಡಿಸಿದವನ ಹೆಸರೇನ, ಆ ಕುರಿ ಆದವನ ಹೆಸರೇನ?
ಹೌದು, ಬರೋಬರಿ ಅದರಿಪ್ಪ.
ಇವು ಎರಡು ಮಾತ ನಮ್ಮ ಮುಗಳಾಳ ಸುಮಿತ್ರಬಾಯಿ ಅವರು ಕೇಳ್ಯದ.
ಹೌದು
ಇನ್ನು ಬಹಳ ಏನು ಮಾತನಾಡಲಾರ್ದೆ.
ಹೌದ್
ಯಾಕಪ್ಪ ಅಂತಂದ್ರ ನಾವು ಇರುವ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗ ಮಾನವ ಜನ್ಮಕ್ಕೆ ಬಂದು ಹೊಲ ಮನೆ ಹೆಂಡ್ರು ಮಕ್ಕಳು ಈ ಮಾಯಾ ಪ್ರಪಂಚ ಗದ್ದಲಕ್ಕೆ ಬಿದ್ದು ಒದ್ದಾಡಿ ಹೊಂಟೆವು.
ಹೌದ್ ಹೌದು ಹೌದು ಹೌದು.
ಅದಕ್ಕೆ ಹೇಳಿದ್ರು ಮಹಾತ್ಮರು, ಏನ್ ಅಕ್ಕಿ ತಿನ್ನಸಿದೆ ನೀ ತಮ್ಮ, ನಿನ್ನ ಸುಳ ಚಕ್ಕರ್ ಇಟ್ಟಗೊಂಡು ದೇವರ ಸುಮ್ಮ, ಹಕ್ಕಿ ಮೇಲ ಚಿತ್ತ ಇಲ್ಲ ನಿಂದ ಕಾಯಮ್ಮ, ನೆರಿ ಹೊಲದ ನಾರಿ ಮೇಲ ನಿನ್ನ.
ಏನತ್ತ? ದೇವರ ಸುಮ್ಮ.